Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು Anjanapura 10th ಬ್ಲಾಕಲ್ಲಿರುವಂತಹ BDA 20x30 east face duplex ಮನೆನ ತೋರ್ಸೋಕೆ ಬಂದಿದ್ದೀನಿ. ಆ ಡ್ಯೂಪ್ಲೆಕ್ಸ್ ಮನೆ ಇದೆ. ಫ್ರಂಟ್ ಎಲಿವೇಶನ್ ನೋಡ್ತಾ ಇದ್ದೀರಾ, ಫುಲ್ ಫೆನ್ಸಿಂಗ್ ಆಗಿ ಹೈ ಗೇಜ್ ಮೆಟಲಲ್ಲಿ ನ್ಯಾಚುರಲ್ ಸ್ಟೋನ್ಗಳಲ್ಲಿ ಮಾಡಿರುವಂತಹ ಮನೆಯಾಗಿರುತ್ತೆ. ಮನೆ ಆಪೋಸಿಟ್ ನಮಗೆ 30 ಫೀಟ್ ರಸ್ತೆ ಸಿಗುತ್ತೆ. Anjanapura 10 block BDA 20x30 east gate ಈ ಬಿಲ್ಡಿಂಗ್ ಆಗಿರುತ್ತೆ. ಒಳಗಡೆ ಹೋಗೋಣ. ನಿಮ್ಮ ನೇಮ್ ಬೋರ್ಡ್ ಏನಾದ್ರು ಇದ್ದರೆ ಇಲ್ಲಿ ಸೆಟ್ ಮಾಡ್ಬೋದು. ಲೈಟಿಂಗ್ ಎಲ್ಲ ಕೊಟ್ಟಿರೋ ಸ್ಪಾಟ್ಲೈಟು. ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂತಹ ಮೆಟಲ್ ಗೇಟ್ ಕೊಟ್ಟಿದ್ದಾರೆ. ಫುಲ್ ಫೆನ್ಸಿಂಗಲ್ಲಿ ಮಾಡಿರುವಂಥದ್ದು. ನಮಗಿಲ್ಲಿ ಆಪೋಸಿಟ್ ಕಾಣಿಸ್ತಾ ಇರೋದು ಫುಲ್ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಬೋರ್ವೆಲ್ ಇದೆ, ಸಂಪ್ ಇದೆ, ಕಾವೇರಿ ಪ್ರಾವಿಷನಲ್ಲಿ ಕಾಣಿಸ್ತಾ ಇದೆ. ಹಾಗೆ ಈ ಕಡೆ ನಮಗೆ ಗ್ಯಾಸ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ವಿತ್ ಅದಕ್ಕೆ ಫೆನ್ಸಿಂಗ್ ಮಾಡಿ, ಅಂದರೆ ಗೇಟನ್ನು ಮಾಡಿ ಕೊಟ್ಟಿರುವಂಥದ್ದು. ಪೆಟ್ಟೇನಾದ್ರು ಇದ್ರೂ ಸಾಕೋಬೋದು. ಬೋರ್ವೆಲ್ ಇದೆ, ಸಂಪಿದೆ ತೋರಿಸಿದ ಹಾಗೆ. ಎರಡು XUV ಗಾಡಿಗಳು ನಿಲ್ಲಿಸ್ಕೊಂಡು ಟೂ ವೀಲರ್ಗಳು ನಿಲ್ಲಿಸ್ಕೋಬೋದು. ಆ ಥರ ಪಾರ್ಕಿಂಗ್ನ ಮಾಡಿಕೊಟ್ಟಿದ್ದಾರೆ. POP fall ceiling ಎಲ್ಲ ಮಾಡಿದ್ದಾರೆ. ಆಮೇಲೆ ಇನ್ ಕೇಸ್ ನೀವು ಇಲ್ಲಿ ಒಂದು ರೂಮ್ ಮಾಡ್ಕೊತೀನಿ ಅಂದ್ರೂ ಒಂದು ಆಪ್ಷನ್ ಇದೆ. ಈ ಕಾಲಮ್ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿಗೆ ಒಂದು ವಾಲ್ ಗೋಡೆನ ಕಟ್ಕೊಂಡ್ರೆ ಸಾಕು, ಒಂದು ರೂಮ್ ಥರ ಆಗ್ಬಿಡುತ್ತೆ. ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. ಇದು ಒಂದು ಲುಕ್ಕು ಗ್ರೌಂಡ್ ಫ್ಲೋರ್ದು. ಎಲೆಕ್ಟ್ರಿಕ್ ಬಿಲ್ ಕೊಟ್ಟಿದ್ದಾರೆ, ಒಂದೇ ಮೀಟರು. ಮೇಲ್ಗಡೆ ಹೋಗೋಣ. ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, 4 ಅಡಿ ವೈಡ್ ಆಗಿದೆ. SS ಕೊಟ್ಟಿದ್ದಾರೆ 304 ಸ್ಕ್ವೇರ್ ಟೈಪಲ್ಲಿ. Wall cladding 2x4 vitrified tiles ಕೊಟ್ಟಿದ್ದಾರೆ. ಒಂದು ಸೈಡು ಸ್ಟ್ರೆಚರ್ ಪೇಂಟ್ ಕೊಟ್ಟಿದ್ದಾರೆ, ಇನ್ನೊಂದು ಸೈಡು 2x4 vitrified tiles. Staircase ಬಂದು 4 ಅಡಿ ವೈಡ್ ಆಗಿದೆ. ಎಲ್ಲರದ್ದು ಅಕ್ಕಪಕ್ಕ ಮನೆಯವ್ರದ್ದು ಅಬ್ಸರ್ವ್ ಮಾಡಿರ್ಬೇಕು, ಹಾಫ್ ಕೊಟ್ಟಿದ್ದಾರೆ, ಇವ್ರು ಫುಲ್ ರೈಸ್ ಮಾಡಿದ್ದಾರೆ, ಪ್ಲಸ್ ಪಾಯಿಂಟು. ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ SS attachment. ಎಷ್ಟು ಬ್ರಾಡಾಗಿದೆ ನೋಡಿ. ಹೊರಗಡೆ ಒಂದು ಸೋಫಾ ಹಾಕ್ಕೊಂಡು ಅಥವಾ ಚೇರ್ಗಳು ಹಾಕ್ಕೊಂಡು ಕೂತ್ಕೋಬೋದು, ಸೀಟ್ಔಟ್ ಮಾಡ್ಬೋದು. ಮೇಲ್ಗಡೆ ನಮಗೆ PVC fall ceiling ಸಿಗುತ್ತೆ. ಈಸ್ಟ್ ಮೇನ್ ಡೋರ್ ಇದಾಗಿರುತ್ತೆ, ಟೀ ಕುಡ್ಡಿಂದು. ಮೇಲ್ಗಡೆಯಿಂದ ಕೆಳಗಡೆ ಲುಕ್ಕು ಈ ಥರ ಕಾಣಿಸುತ್ತೆ. ಲಪತ್ರ ಗ್ರಾನೈಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಬ್ಲೂ ಕಾಂಬಿನೇಷನ್ ಕೊಟ್ಟಿರುವಂಥದ್ದು. ವರಾಂಡ ಈ ಥರ ಇದೆ. ಮಳೆ ಬರ್ತಾ ಇದೆ. ಒಳಗಡೆ ಹೋಗೋಣ.
ಓಕೆ, ಇದು ನಮ್ಗೆ ಈಸ್ಟ್ ಫೇಸ್ ಡೋರ್ ಬರುತ್ತೆ, ಈಸ್ಟ್ ಫೇಸ್ ಸೈಟು. ಆಮೇಲೆ ಇದು ಬಿಗ್ Hall ನೋಡ್ತಾ ಇದ್ದೀರಾ. TV cabinet, POP fall ceiling, pooja room, floor ಬಂದು ಗ್ರ್ಯಾನೈಟು, ಒಂದು ಫುಲ್ ವಾಲು ವಾಲ್ಪೇಪರ್ ಸಿಗುತ್ತೆ, ಸಖತ್ತಾಗಿ ಬಂದಿದೆ. ಓಕೆ, TV cabinet, ಅಲ್ಲಿ ಒಂದು ರೂಮ್, senior citizen room ಬರುತ್ತೆ, pooja room ಬರುತ್ತೆ. ಸ್ಟೇರ್ ಕೇಸ್ ಮೇಲ್ಗಡೆ ಹೋಗೋದಕ್ಕೆ ಅಡುಗೆ ಮನೆ, Kitchen ರೂಮು, ಡೈನಿಂಗ್ ಹಾಲಲ್ಲಿ ಮಾಡ್ಕೋಬೋದು ಬೇಕಂದರೆ. ಈ ಥರ ಇದೆ. ಓಕೆ, pooja room ತೋರಿಸ್ಕೊಡ್ತೀನಿ. ಎಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದಾಗಿರುತ್ತೆ. ಇನ್ನು ಗಂಟೆಗಳು ಪೆಂಡಿಂಗ್ ಇದೆ. ನೀವು ಇಬ್ಬರು ಕಣ್ಣು ಮುಚ್ಕೊಂಡು ಕುತ್ಕೋಬೋದು, ಡೌಟೇ ಇಲ್ಲ, ಅಷ್ಟು ಸ್ಪೇಸ್ ಆಗಿದೆ, ದೊಡ್ಡದಾಗಿದೆ ದೇವ್ರ ಮನೆ ಕೊಠಡಿ. TV cabinet ಅಷ್ಟೇ, 120 ಇಂಚ್ ನಿಮ್ಮ ಹತ್ರ ಇದ್ರೂ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು, ಆ ಥರ ಇದೆ. Kitchen ರೂಮ್ ಆಮೇಲೆ ತೋರಿಸ್ತೀನಿ, ಅದಕ್ಕಿಂತ ಮುಂಚೆ ರೂಮೇ ತೋರಿಸ್ಬಿಡ್ತೀನಿ. ಇದು ಸೀನಿಯರ್ ಸಿಟಿಜನ್ ರೂಮು. ಇಲ್ಲೂ ಒಂದು ವಾಲ್ಗೆ ವಾಲ್ಪೇಪರ್ ಕೊಟ್ಟಿದ್ದಾರೆ, POP fall ceiling ಆಗಿದೆ, ವಾರ್ಡ್ರೋಬರೆಲ್ಲ ಕೊಟ್ಟಿದ್ದಾರೆ, ಒಂದು ವಿಂಡೋ ಬರುತ್ತೆ, ಗ್ರಾನೈಟ್ ಫ್ಲೋರಿಂಗ್ ಆಗಿರುತ್ತೆ. ಆಮೇಲೆ ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಬಾತ್ರೂಮ್ ಆಲ್ಸೋ ಬಿಗ್ಗು, ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ಕೇಳ್ಬೋದು, ಇಲ್ಲಿ ರೂಮಲ್ಲಿ ಬಾತ್ರೂಮ್ ಇಲ್ಲಿ ಬಂದಿದೆ, ಪೂಜಾ ರೂಮ್ಗೇನು ಟಚ್ ಇಲ್ವಾ ಅಂತ. ನಾನು ಹೇಳ್ಕೊಡ್ತೀನಿ. ಬಾತ್ರೂಮ್ ಇಲ್ಲಿದೆ. ಬಾತ್ರೂಮ್ ಮ್ಯಾಕ್ಸಿಮಮ್ ನಮಗೆ ಇಲ್ಲಿವರೆಗೂ ಬರುತ್ತೆ ಅಷ್ಟೇ, ಇಲ್ಲಿ ಗ್ಯಾಪ್ ಆಗಿರುತ್ತೆ. ವಾಸ್ತು ಪ್ರಕಾರ ಮಾಡಿದ್ದಾರೆ, ತುಂಬ ಗ್ಯಾಪ್ ಕೊಟ್ಟಿದ್ದಾರೆ ಮಿಡ್ಲಲ್ಲಿ. ಓಕೆ, ಈಗ ಅಡುಗೆ ಮನೆ ಒಂದಿದೆ, ತೋರಿಸ್ಕೊಟ್ಬಿಡ್ತೀನಿ. ಗ್ರೇ ಕಲರ್ ವರ್ಕ್ ಮಾಡಿದ್ದಾರೆ, ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರೆ, ಮೇಲ್ಗಡೆ ಎಲ್ಲ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಇಲ್ಲಿ ಲೈಟೇ ಹಾಕಿಲ್ಲ ನಾನು, ನ್ಯಾಚುರಲ್ ಲೈಟಿಂಗ್ ಇದು. ಒಂದು ವಿಂಡೋ, ನ್ಯಾಚುರಲ್ ಲೈಟು ಚೆನ್ನಾಗಿ ಬೆಳಕು ಬಂದಿದೆ. ಓಕೆ, ಬಿಲ್ಡಿಂಗ್ ಎಲ್ಲ ಕೊಟ್ಟಿದ್ದಾರೆ. ಟ್ಯಾಂಡಮ್ ಬಾಕ್ಸ್ ಎಲ್ಲ ಸಾಫ್ಟ್ವೇರ್ ಆಗಿರುತ್ತೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಇದೆ UPS point ಆಗಲಿ. ಓಕೆ, ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಮೇಲೆ ಮೂವ್ ಆಗೋಣ. Okay, nice room. ಇಲ್ಲಿದ್ದ Kitchen ರೂಮಿಂದ ನೀವು ನೋಡಬೇಕಂದ್ರೆ ಈ ಥರ ಲುಕ್ ಕಾಣಿಸುತ್ತೆ.
ಇಲ್ಲೂ ಅಷ್ಟೇ 3.5 ವೈಡ್ ಕೊಟ್ಟಿದ್ದಾರೆ. ಪಿಲ್ಲರ್ ಬಂದು ವುಡನ್ ಕೊಟ್ಟಿದ್ದಾರೆ, SS attachment. ಇಲ್ಲಿ ಲೈಟ್ ಹಾಕಿಲ್ಲ, ನ್ಯಾಚುರಲ್ ಲೈಟಿಂಗ್ಗೆ. ಇಲ್ಲೂ ಕೂಡ ಒಂದು ಆಪೋಸಿಟ್ಟು ಲುಕ್ ಇನ್ಕ್ರೀಸ್ ಆಗೋದಕ್ಕೋಸ್ಕರ ವಾಲ್ಪೇಪರ್ನ ಕೊಟ್ಟಿದ್ದಾರೆ. Kitchen ರೂಮ್ ಇದು. ನನ್ನ ರೈಟ್ ಸೈಡಿಗೆ ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ, ರೈಟ್ ಸೈಡಿಗೆ, ಸಾರಿ, ಲೆಫ್ಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಫಸ್ಟ್ ಮಾಸ್ಟರ್ ಬೆಡ್ರೂಮ್ ತೋರಿಸ್ಬಿಡ್ತೀನಿ. ಆಮೇಲೆ ಪ್ರತಿಯೊಂದು ರೂಮ್ಗಳಿಗೂ ಕಾಟ್ನ ಅನ್ಎಕ್ಸೆಪ್ಟೆಡ್ ಅಂತ ಹೇಳ್ತೀವಲ್ಲ, ತುಂಬ ದೊಡ್ಡದು ಕೊಟ್ಟಿದ್ದಾರೆ, ಹೆವಿ ದೊಡ್ಡದು ಕೊಟ್ಟಿದ್ದಾರೆ. ಇದು ಕಿಂಗ್ ಸೈಜ್ಗಿಂತನೂ ದೊಡ್ಡದಾಗಿರುವಂಥದ್ದು. ಇದು ಮಾಸ್ಟರ್ ಬೆಡ್ರೂಮು. ವಾರ್ಡ್ರೋಬರೆಲ್ಲ ನೋಡ್ತಾ ಇದ್ದೀರಾ, ನೈಸ್. ಇದ್ ಕಡೆ TV cabinet. Master bedroom ಮಾತ್ರ ಹೆವಿ ದೊಡ್ಡದು ಕೊಟ್ಟಿದ್ದಾರೆ. 30-40ದಲ್ಲೂ ಬರುತ್ತಲ್ಲ, ಆ ಥರನೇ ಸೇಮ್ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಇದು TV cabinet. ಈ ಕಡೆಯಿಂದ ನಿಂತ್ಕೊಂಡು ನೋಡಿದರೆ ಇದೆಲ್ಲ ಡ್ರಾಯರ್, ಕೆಳಗಡೆ ಸ್ಟೋರೇಜ್ ಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಇದೆ, ಸ್ಲೈಡಿಂಗ್ ವಾರ್ಡ್ರೋಬರು, ಓವರ್ ಹೆಡ್ ವಾರ್ಡ್ರೋಬರು. ಗುಡ್ ವರ್ಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಇದು ಓಕೆ ಓಕೆ ಸಾರಿ, ಇಲ್ಲಿ ಸಮಥಿಂಗ್ ಏನೋ ಐಟಮ್ ಇಟ್ಟಿದ್ದೀನಿ ಅಂತ ಹೇಳಿದರು ಅವರು, ಲಾಕ್ ಮಾಡಿದ್ದಾರೆ. ಓಕೆ, ಬಾತ್ರೂಮ್ನ ತೋರ್ಸೋಕ್ಕಾಗೋದಿಲ್ಲ, ಬಂದಮೇಲೆ ನೋಡಿ ಅಂತೆ. ಇಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಒಂದಿದೆ. ಎಲ್ಲ ವಾಲ್ಗೂ ಒಂದೊಂದು ಅಟ್ರಾಕ್ಷನ್ಗೋಸ್ಕರ ವಾಲ್ಪೇಪರ್ನ ಹಾಕಿದ್ದಾರೆ. This is children bedroom. ಈ ಚಿಲ್ಡ್ರನ್ ಬೆಡ್ರೂಮ್ಗೋಸ್ಕರನೂ ನಿಮಗೆ ಕಾಟ್ನ ಕೊಟ್ಟಿದ್ದಾರೆ ನೋಡಿ. ಇದು ಕ್ವೀನ್ ಸೈಜ್ ಅಂತ ಹೇಳ್ಬೋದು. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದರೆ ಚಿಕ್ಕದಿದೆ. ನೋಡ್ತಾ ಇದ್ದೀರಾ, ವಾರ್ಡ್ರೋಬರ್ ಎಲ್ಲ, ಡ್ರಾಯರ್ಗಳೆಲ್ಲ ಹೇಗೆ ಸ್ಮೂತ್ ವರ್ಕಲ್ಲಿ ಕಾಣಿಸ್ತಿದೆ, ಫಿನಿಶಿಂಗ್ ಎಲ್ಲ ನಿಮಗೆ. ವಾಲ್ಪೇಪರ್ ಅಷ್ಟೇ ತುಂಬ ಚೆನ್ನಾಗಿ ಸೈಲೆಂಟಾಗಿ ಕಾಣಿಸ್ತಾ ಇದೆ. ಇಲ್ಲಿ ನಮಗೆ ಒಂದು ಚಿಲ್ಡ್ರನ್ ಬೆಡ್ರೂಮ್ಗೆ ಬಾಲ್ಕನಿ ಬರುತ್ತೆ, ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕೊಟ್ಟಿದ್ದಾರೆ. ನೋಡಿ, ಇಷ್ಟು ದೊಡ್ಡ ಬಾತ್ರೂಮ್ ಬರುತ್ತೆ, ಇದಕ್ಕಿಂತ ದೊಡ್ಡ ಬಾತ್ರೂಮ್ ಬರುತ್ತದು. ಎಲ್ಲ ವಾಲ್ ಮೌಂಟೆಡ್. ಬಾಲ್ಕನಿ ಕೂಡ ಇದೆ, ಅದು ಕೂಡ ತೋರಿಸ್ಬಿಡ್ತೀನಿ. ಇಲ್ಲೂ ಅಷ್ಟೇ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ, ಆಮೇಲೆ ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ. ಮೋಡ ಕವಿದ ವಾತಾವರಣ, ಮಳೆ ಬರ್ತಾಯಿದೆ, ಅದಕ್ಕಾಗಿ ನಾನು ಇಷ್ಟು ದಿವಸ ವಿಡಿಯೋ ಮಾಡಿರಲಿಲ್ಲ, ಅನಿವಾರ್ಯ ಮಾಡಲೇಬೇಕಾಯ್ತು, ಇವತ್ತು ಬಂದಿದ್ದೀನಿ.
ಓಕೆ, ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಸೆಕೆಂಡ್ ಫ್ಲೋರಲ್ಲೂ ಬೆಡ್ರೂಮ್ಗಳಿರುವಂಥದ್ದು. ಈಗ ಥರ್ಡ್ ಫ್ಲೋರಲ್ಲಿ ಹೋಗೋಣ. ಅಲ್ಲೂ ಕೂಡ ಒಂದು ಗೆಸ್ಟ್ ರೂಮಲ್ಲಿ ನಿಮಗೆ ಒಂದು ಕಾಟ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಗೆಸ್ಟ್ ಬೆಡ್ರೂಮು. ಇದು ರೂಮು ನೆಕ್ಸ್ಟ್ ಲೆವೆಲಲ್ಲಿ ಕೊಟ್ಟಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು, ಸಿಂಪಲ್ಲಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲೂ ಅಷ್ಟೇ, ಕೆಳಗಡೆ ಯಾವ ಸೈಜಲ್ಲಿ ಕೊಟ್ಟಿದ್ರೋ ಅದೇ ಸೈಜಲ್ಲಿ ಕಾಟ್ನ ಕೊಟ್ಟಿರುವಂಥದ್ದು. ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ, ಕ್ವಾಲಿಟಿ ಡೌಟೇ ಇಲ್ಲ. ಕೆಳಗಡೆ ಮಾಸ್ಟರ್ ಬೆಡ್ರೂಮ್ದು ನೀವು ಬಾತ್ರೂಮ್ ನೋಡಿಲ್ವಲ್ಲ, ಇಷ್ಟು ಬರುತ್ತೆ ನೋಡಿ. ವಾಲ್ ಮೌಂಟೆಡ್ ದೊಡ್ಡದಾಗಿದೆ. ವುಡ್ ವರ್ಕ್ ಸೆಲೆಕ್ಷನ್ ಆಗಲಿ, ವಾಲ್ಪೇಪರ್ ಸೆಲೆಕ್ಷನ್ ಆಗಲಿ ಕೂಲಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಮೆಟೀರಿಯಲ್ ಅಷ್ಟೇ ಕ್ವಾಲಿಟಿ ಯೂಸ್ ಮಾಡಿದ್ದಾರೆ. ವಾಸ್ಕಲಾಗಲಿ, ಡೋರ್ಗಳಾಗಲಿ, ಎಲ್ಲ ಬ್ರಾಸ್ಗಳು, ಹಿಂಜಸ್ ಆಗಲಿ, ಟವರ್ಗಳಾಗಲಿ, ಪ್ರತಿಯೊಂದು. ಓಕೆ, ಇಲ್ಲೊಂದು ಪಾರ್ಟಿ ಹಾಲ್. ಇಷ್ಟೇ ಎಲ್ಲರೂ ಮಂಗಳೂರು ರೂಫಿಂಗ್ ಕೊಟ್ಬಿಡ್ತಾರೆ. ಮಂಗಳೂರು ರೂಫಿಂಗ್ ಕೊಡ್ತಾರೆ ಅಥವಾ terrace ಕೊಟ್ಟು ಟೆರೆಸಲ್ಲಿ ಇಲ್ಲೇ ಹೋಲ್ ಹಾಕಿ ಒಂದು ಲ್ಯಾಡರ್ ಇಟ್ಬಿಟ್ಟು ಕೊಟ್ಬಿಡ್ತಾರೆ. ಬಟ್ ಇಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಇದೆ, ಅದು ಮೇಲ್ಗಡೆ ಇಲ್ಲಿದ್ದಾನೆ ಹೋಗ್ಬೋದು. ನೋಡ್ತಾ ಇದ್ದೀರಾ, ಇದು ಪಾರ್ಟಿ ಹಾಲ್ ಏರಿಯಾ ಅಥವಾ ರಿಲ್ಯಾಕ್ಸ್ ಸೆಕ್ಷನ್ ಅಂತ ಹೇಳ್ಬೋದು. ಜಿಮ್ಮು, ಯೋಗ ಏನಾದರೂ ಮಾಡ್ಕೊಳ್ಳಿ. ಅಥವಾ ಇದು ಬೇಡ, ನನಗೆ ರೂಮೇ ಬೇಕು ಅಂದರೆ ಕ್ಲೋಸ್ ಮಾಡಿಬಿಟ್ರೆ ರೂಮೇ ಆಗೋಯ್ತು. ವಾಷಿಂಗ್ ಮಷಿನ್ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದಾರೆ, ಇನ್ಲೆಟು ಔಟ್ಲೆಟು. ಇದು ಡಕ್ಕು ನಾವು ಬಿಟ್ಟಿರೋದು ಕೆಳಗಡೆ ಚಿಲ್ಡ್ರನ್ ಬೆಡ್ರೂಮ್ ಏನಿತ್ತಲ್ಲ, ಚಿಲ್ಡ್ರನ್ ಬೆಡ್ರೂಮ್ಗೆ ವೆಂಟಿಲೇಷನ್ಗೋಸ್ಕರ ಬಿಟ್ಟಿರುವಂಥದ್ದು. ನೈಸ್ ವರ್ಕ್ ಅಂತಲೇ ಹೇಳ್ಬೋದು. ಮೇಲ್ಗಡೆವರೆಗೂ ಬೆಳಕು ಬರುತ್ತೆ, ಈ ಥರ ಇದೆ. ನೀವು ಆಲ್ಮೋಸ್ಟ್ ನಾನು ಮಾಡಿರೋ ವಿಡಿಯೋಗಳೆಲ್ಲ ನೋಡ್ಬೋದು. ಇಲ್ಲೇ ಲ್ಯಾಡರ್ ಇರುತ್ತೆ, ಇಲ್ಲಿ ಹಿಂಗೆ ನಾನು ಮೇಲ್ಗಡೆ ಹೋಗಿ ತೋರಿಸ್ಬಿಡ್ತಿದ್ದೆ. ಬಟ್ ಇಲ್ಲಿ ಪ್ಲಸ್ ಒಂದು ಮೋಲ್ಡ್ ಬರುತ್ತೆ. ಓಕೆ, ಇಲ್ಲಿ ನಮ್ಗೆ ಸ್ಕೈಲೈಟ್ ಹಾಕಿ ಕೊಟ್ಟಿದ್ದಾರೆ. ನ್ಯಾಚುರಲ್ ಲೈಟ್ ಇದು ಸಖತ್ತಾಗಿ ಕಾಣಿಸ್ತಾ ಇದೆ ಮನೆ ಒಳಗಡೆ ಬೆಳಕು. ಓಕೆ, ಇಲ್ಲೊಂದು MS gate ಇದೆ, ಹೈ ಗೇಜ್. ಅದು ವೆಂಟಿಲೇಷನ್ ತೋರಿಸಿದ್ನಲ್ಲ, ಅದು ಡಕ್ಕದು. ನೋಡಿ, ನಮ್ಮ ಬೆಂಗಳೂರು ಈ ಥರ ಕಾಣಿಸುತ್ತೆ ಮೇಲ್ಗಡೆಯಿಂದ. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ಮಳೆ ಬರ್ತಾ ಇದೆ.
ಜಿಬುರು ಮಳೆ ಈ ಥರ ಇದೆ. ಅಕ್ಕಪಕ್ಕ ಬಿಲ್ಡಿಂಗ್ಗಳಾಗಿರೋದ್ರಿಂದ ಕನ್ಸ್ಟ್ರಕ್ಷನ್ ಆಲ್ರೆಡಿ ನಿಮ್ಗೆ ಯಾವುದೇ ಥರದ್ದು ತೊಂದರೆಗಳಾಗಲ್ಲ, ಅಂದರೆ ಡಿಸ್ಟರ್ಬೆನ್ಸ್ ಆಗಲ್ಲ. ಹಾಂ, ವಾಷಿಂಗ್ ಮಷಿನ್ ಪಾಯಿಂಟ್ ಇಲ್ಲೂ ಒಂದು ಕೊಟ್ಟಿದ್ದಾರೆ ಅವರು, ರೂಮೇ ಕೊಟ್ಬಿಟ್ಟಿದ್ದಾರೆ ಎಕ್ಸ್ಟ್ರಾ. ಮತ್ತೆ ವಾಷಿಂಗ್ ಮಷಿನ್ ಇಟ್ಕೋಬೋದು. ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟ್ ಇದೆ, ಔಟ್ಲೆಟ್ ಇದೆ. ಬಟ್ಟೆ ಒಗೆಯೋದಕ್ಕೆ ಒಂದು ಕಲ್ಲು ಹಾಕ್ಕೊಟ್ಟಿದ್ದಾರೆ. ಓಕೆ, ಇದು Details ಹೇಳ್ತಾ ಇದ್ದೀನಿ ಕೇಳಿ. ನಮಗೆ Vajarahalli metro station 80 feet ರೋಡಲ್ಲಿ ಇದೀವಲ್ವ ನಾವೀಗ. ಇಲ್ಲಿದ್ದ ಆ ರೆಡ್ ಬಿಲ್ಡಿಂಗು ಏನು ಕಾಣಿಸುತ್ತೆ ತೋರಿಸ್ಕೊಡ್ತೀನಿ. ದೊಡ್ಡ ಕಲ್ಸಂದ್ರ, ಇದು ದೊಡ್ಡ ಬಿಲ್ಡಿಂಗ್ ಏನು ಕಾಣಿಸ್ತಿಲ್ಲ ಅದೇ ದೊಡ್ಡ ಕಲ್ಸಂದ್ರದ್ದು ಮೆಟ್ರೋ ಸ್ಟೇಷನ್ನು. ಒಂದು 3.5 ಕಿಲೋಮೀಟರ್ ಬರ್ಬೋದು. ಬಸ್ ಸ್ಟಾಪ್ ಎಲ್ಲ ನಮಗೆ ತುಂಬ ಹತ್ತಿರ ಆಗುತ್ತೆ ಇಲ್ಲಿ. ಸ್ಕೂಲ್ಗಳೆಲ್ಲ NPS school ಇದೆ, ಪೂರ್ಣ ವಿಕಾಸ ಇದೆ, ಜುಬ್ಲಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದೆ. ಸ್ಕೂಲ್ಗಳಿಗೆ ಯಾವುದೇ ತೊಂದ್ರದ್ದು. ದಯಾನಂದ ಮೇನು, Anjanapura ಅಂತಂದರೆ ದಯಾನಂದ ಸಾಗರ್ ಸ್ಕೂಲು ತುಂಬ ಹತ್ತಿರ ಇದೆ. ಓಕೆ ಗೆಳೆಯರೆ, Details ಹೇಳ್ತಾ ಇದ್ದೀನಿ. ಇದು Anjanapura 10 block. Asking price ಬಂದು 1 cr 55 lakhs ಹೇಳ್ತಾ ಇದ್ದಾರೆ. ಡೈರೆಕ್ಟ್ ಓನರ್ ಸಿಟ್ಟಿಂಗೇ ಇರುತ್ತೆ. ಫೋನ್ ಮಾಡಿದರೆ ಕರ್ಕೊಂಡು ಬಂದು ಮನೇನ ತೋರಿಸ್ತೀನಿ. ಓನರ್ ಜೊತೆಗೆ ಮಾತುಕತೆನ ನೀವು ಮಾತಾಡ್ಬೋದು, ನೆಗೋಷಿಯೇಟ್ ಮಾಡ್ತಾರೆ. Okay, BDA 20x30, east gate, east main door, Anjanapura 10 block. ಹೆಚ್ಚಿನ ವಿಡಿಯೋಗಳಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದರೆ ಹಾಗೆ ಲೈಕ್ ಮಾಡಿ. Thank you.